ಏನು ಏನು ಏನ್?
ಏನ್
ಅಯ್ಯೋ, ಆಯ್ತು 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 ಬಿಡು, ಆಯ್ತು. ಯಾಕೆ ಬನ್ನಿ ಹೋಗೋಣ ನೀವು ನಾವು. 100 ರೂಪಾಯಿ ಕೊಟ್ಟಿದ್ದೀನಿ, ಜ್ಯೂಸು ನೀರು ತಗೊಬನ್ನಿ ಹೋಗಿ.
ಇರಮ್ಮ, ಯಾಕೆ?
ಏ ಏನ್ ಯಾಕೆ ಕಾಸು ಕೊಟ್ಟಿಲ್ಲ?
ಯಾಕಾತು?
ತಗೊಬರ್ಬೇಕಂದ್ರೆ ತಗೊಬರ್ಬೇಕು.
ಯಾಕಾತು?
ಯಾವ್ರು
ಇದೇ ಊರು. ಯಾಕೆ
ಹಿಡಿದು ಒಂದ್ ನಿಮಿಷ ಹಿಡಿ.
ಏನ್
ಅಲ್ಲಿ ಜ್ಯೂಸ್ ಅಂಗಡಿಯಲ್ಲಿ ಹೋಗಿ ಜ್ಯೂಸ್ ತಗೋಬೋಗು.
ಯಾರನ್ನ ಜ್ಯೂಸ್ ತಗೊಬರಕ್ ಕೇಳಿದ್ರಿ? ನನ್ನಲ್ಲ, ನನ್ನ ಕೈಲೆಲ್ಲ ತಗೊಬರಕ್ಕಾಗಲ್ಲ. ಇಟ್ಕೊಳ್ಳಿ ನಿನ್ ಕಾಸು.
ಅಯ್, ಜ್ಯೂಸ್ ತರ್ತೀಯ ನೀನು?
ಆಗಲ್ಲ. ಏನು ಇವಾಗ ಆಗಲ್ಲ, ಜ್ಯೂಸ್ ಎಲ್ಲ ತಗೊಬಂದು ಕೊಡಕ್ಕಾಗಲ್ಲ.
ಹಾ, ಇವನ್ ಯಾರು ನಿನ್ ಫ್ರೆಂಡಾ?
ನಮ್ಮ ಫ್ರೆಂಡೇ. ಏಯ್,
ಏನಾಯ್ತು?
ಜ್ಯೂಸ್ ತಗೋಬೋಗಿಲ್ಲ, ಅಲ್ಲಿ ಹೋಗಿ ಜ್ಯೂಸ್ ತಗೋಬೋಗು.
ಜ್ಯೂಸ್ ತಗೊಬರ್ಬೇಕಂತೆ ಮಚ್ಚ,
ಯಾರು?
ಜ್ಯೂಸ್ ತರ್ತೀಯಾ ನೀನು? ತರ್ತೀಯಾ ನೀನು? ತರ್ತೀಯಾ? ಜ್ಯೂಸ್ ಯಾಕಾಗಲ್ಲ?
ತಗೊಬರಕ್ಕಾಗಲ್ಲ. ನಾನು ಆಗಲ್ಲ, ಅವನು ಆಗಲ್ಲ.
ಜ್ಯೂಸ್ ತಗೋಬರ್ತೀಯ ನೀನು?
ಏಯ್, ತಗೊಬರಕ್ಕಾಗಲ್ಲ, ಇಟ್ಕೊಂಡು ನಿನ್ ದುಡ್ಡು. ಬರಕ್ಕಾಗಲ್ಲ, ಇಟ್ಕೊಂಡು ನಿನ್ ದುಡ್ಡು.
ಯಾಕೆ ಬಿಡು, ಹೋಗಿ
ಈಗ ನೀನ್ ಜ್ಯೂಸ್,
ನಾವೇ ತಲೆ
ಸೈಲೆಂಟಾಗಿ
ಈಗ ನೀನು ನೀನ್ ತಲೆ ಕೆಟ್ರೆ ನಾನೇನ್ ಮಾಡ್ಲಿ?
ಕೆಟ್ಕೊಂಡಿದೀವಿ, ಸುಮ್ಮನೆ ಹೋಗ್ಬಿಡಿ ಇಲ್ಲಿಂದ.
ನನಗ್ ಜ್ಯೂಸ್ ಕುಡಿವಾಗ ಜ್ಯೂಸ್ ತರ್ತೀಯ ನೀನ್? ತಗೋ.
ಆಗಲ್ಲ, ಜ್ಯೂಸ್ ಎಲ್ಲ ತಗೊಬಂದು ಕೊಡಕ್ಕಾಗಲ್ಲ.
ಏಯ್, ಯಾಕೆ ಯಾಕೆ ನಿನ್ ಕಾಲಿಲ್ಲ?
ನಿನ್ ಕಾಲಿಲ್ವಾ, ನಡ್ಕೊಂಡು ಹೋಗಲಿ.
ನನ್ಗೂ ನಿನ್ ತರ ಕಾಲಿದೆ ಅನ್ಬಿಟ್ಟ ನಿನಗ್ ಕಳಿಸ್ತಾ ಇರೋದು.
ನಾನೇನೋ ಜ್ಯೂಸ್ ಕೇಳ್ಕೊಂಡ್ ಬಂದಿಲ್ಲ, ನಡಿ ಫಸ್ಟ್ ಇಲ್ಲಿಂದ.
ಇಬ್ರು ಅರ್ಧ ಅರ್ಧ ಕುಡಿಯೋಣ ಹೋಗಲೇ.
ಏಯ್ ಆಗಲ್ವೋ, ನನ್ನ ಕೈಲೆಲ್ಲ ಜ್ಯೂಸ್ ಎಲ್ಲ ತಗೊಬಂದು ಕೊಡಕ್ಕಾಗಲ್ವೋ?
ನೀನ್ ಹೋಗ್ತೀಯ? ನೀನ್ ಹೋಗು ತಗೋ.
ಹೋಗು, ಸುಮ್ಮನೆ ಸೈಕ್ ಬರ ಹೋಗು.
ಏಯ್ ಹೋಗ್ ಫಸ್ಟ್ ಇಲ್ಲಿಂದ ಹೋಗ್.
ಯಾಕೋ ನಿಮ್ಗೆ ಬೇಕಂತ ಹೋಗಿ ಇಸ್ಕೊಳ್ಳಿ, ಹೋಗಿ ನೀವು ಕುಡೀರಿ, ನಮ್ಗೇನ್ ಅಂತಿರೋದ್ ನೀವು?
ಏನ್ ಇವಾಗ ಏನ್ ಎಗರ್ಲಾಡ್ತಾ ಇದೀಯಾ?
ಏನ್ ಇವಾಗ ಏನ್ ಇವಾಗ ಏನ್ ಮಾಡ್ತೀಯ?
ಏನು ಏನ್ ಮಾಡ್ತೀಯಾ?
ಏನ್ ಮಾಡ್ತೀಯ?
ಏನ್ ಮಾಡ್ತೀಯ ಫಸ್ಟ್ ಹೇಳು.
ನೀನೇನ್ ಮಾಡ್ತೀಯ ಹೇಳು.
ನಾನ್ ನಿನ್ ಕೈಯಿಂದ ಜ್ಯೂಸ್ ತರಿಸ್ ಕುಡ್ತೀನಿ ಈಗ, ನೋಡ್ತೀಯ ಏನ್ ಮಾಡ?
ಆಗಲ್ಲ, ತಗೋಬರಕ್ ಆಗಲ್ಲ.
ಆ ತರ್ತೀಯಾ ತರ್ತೀಯಾ ತರ್ತೀಯಾ?
ಅದೇನೇ ಆದ್ರೂ ತಗೋಬರಕ್ಕಾಗಲ್ಲ. ಏನ್ ಮಾಡ್ತೀಯ? ತಗೋಬರಕ್ಕಾಗಲ್ಲ, ಏನ್ ಮಾಡ್ತೀಯ?
ನೀನು ತರ್ತೀಯ, ನಿನ್ ಫ್ರೆಂಡು ತರ್ತಾನೆ.
ಅಯ್ ಹೋಗು, ಹೋಗ್ಬಿಡಿ ಬ್ರೋ,
ತಗೋಬರಕ್ ಆಗಲ್ಲ ಅಂದ್ರೆ ಆಗಲ್ಲ, ಹೋಗ್ತಾ ಇರು ಫಸ್ಟ್ ಇಲ್ಲಿಂದ.
ಜ್ಯೂಸ್
ಹೋಗ್ಬಿಡಿ ಸುಮ್ಮನೆ.
ಏಯ್ ನಮ್ಮನ್ ಆಗಲ್ಲ, ಹೋಗಲ್ಲಿ.
ತಗೋ ಬರ್ತೀಯ ನೀನ್ ಅಷ್ಟೇ. ಯಾಕಾಗಲ್ಲ? ಹಾ, ಯಾಕಾಗಲ್ಲ?
ಏಯ್ ಆಗಲ್ಲ, ಹೋಗೋ, ಆಗಲ್ಲ, ಹೋಗೋ.
ಹೋಗ್ತಾ ಇರು, ಜ್ಯೂಸ್ ತಗೋ ಬರ್ಬೇಕು.
ನಿನ್ ದುಡ್ಡು ಎತ್ಕೊಂಡು
ಏನ್
ನಾನು ಹೇಳ್ತಾ ಇದ್ದೀನಿ.
ಹೋಗ್ಬಿಡೋ, ತಲೆ ಕೆಡ್ಸ್ಕೊಳ.
ಏನ್ ಮಾಡ್ತೀಯಾ?
ನನ್ಗೆ ಟೆನ್ಷನ್ ಆಗ್ಬಿಡ್ತೀನಿ ನಾನು.
ಏನ್ ಮಾಡ್ತೀಯಾ? ಏನು ಏನ್ BP ರೈಸು?
BP rice ಆಯ್ತಂದ್ರೆ ನನ್ ತಲೆ ಕೆಟ್ಟಾಗ್ಬಿಡುತ್ತೆ.
ಏನ್ BP rice?
ಆಗಲ್ಲ, ಹೋಗೋ ಫಸ್ಟ್ ಇಲ್ಲಿಂದ.
ಹೋಗು ತಗೋಬಾ ಸುಮ್ನೆ.
ಅಯ್ಯ ಹೋಗ್ ಫಸ್ಟ್ ಇಲ್ಲಿಂದ, ಹೊಡೆದಾಕ್ಬಿಡ್ತೀನಿ, ಹೋಗ್ಬಿಡು ಫಸ್ಟ್
ಏಯ್ ಹೋಗೋ,
ಹೋಗ್.
ಇಲ್ಲಿಂದ.
ಅಯ್ ನಮ್ಮ ಅಪ್ಪನ ಮಾತೇ ಕೇಳಲ್ಲ, ಮಾತು ಕೇಳ್ತೀನಾ?
ಜ್ಯೂಸ್ ತಗೋಬೋಗೋ.
ಯಾವ ಏರಿಯಾ ಬಂದು ಯಾರಿಗೆ ಅಂತೀರಿ ನೀವು?
ನೀವ್ ಯಾವ ಏರಿಯಾ? ನಾನು
ಅಯ್ಯ ಜಾಸ್ತಿ
ಹೋಗೋ ಫಸ್ಟು ಇಲ್ಲಿಂದ.
ಯಾವತ್ ನೋಡಲ್ಲ.
ಅಯ್ ಹೋಗ ಇಲ್ಲಿಂದ ಫಸ್ಟು.
ತಲೆ ಫಸ್ಟ್ ಇಲ್ಲಿಂದ ಹೋಗ್, ತಲೆ ಕೆಡ್ಸ್ಕೊಳ, ಹೋಗ್.
ಜ್ಯೂಸ್ ತರ್ತೀಯ ಅಷ್ಟೇ, ಹೋಗ್ ತಗೋಬೋಗು.
ಅಯ್ಯ ತಗೋಬರಕ್ಕಾಗಲ್ಲ, ಹೋಗ್ ಫಸ್ಟ್ ಇಲ್ಲಿ.
ಈಗ ಜ್ಯೂಸ್ ತಂದಿಲ್ಲ ಅಂದ್ರೆ ಆಯ್ತಾ ನಿಮ್ಗೆ?
ಏಯ್ ಹೋಗ್ಬಿಡು ಫಸ್ಟ್ ಇಲ್ಲಿಂದ, ಹೋಗ್ಬಿಡ ಇಲ್ಲಿಂದ.
ಏನ್ ಮಾಡ್ತೀಯ? ಏನ್ ಮಾಡ್ತೀಯ ಏನು?
ಏನ್ ಮಾಡ್ತೀನಿ ಮಚ್ಚ?
ಹಾ ಹೇಳು. ಹಾ ಏನ್ ಮಾಡ್ತೀಯ?
ಕರ್ಕೊಂಡು ಹೋಗ್ಬಿಡಣ ಏರಿಯಾಗೆ, ಕರ್ಕೊಂಡು ಹೋಗ್ಬಿಡಣ ಬಾ.
ಹಾ ಎಲ್ಲಿಗೆ? ಅವ್ನು ಕರ್ಕೊಂಡು ಹೋಗ್ಬಿಟ್ಟು ಕೈ ತೆಗಿಯಲ್ಲ. ಏಯ್, ಯಾರ ಹತ್ರ ಮಾತಾಡ್ತೀಯ?
ಏಯ್
ಜ್ಯೂಸ್ ಏನು
ಏನ್ ಮಾಡ್ತೀಯ?
ಲೋ ಲೋ ಲೋ.
ಏನ್ ಮಾಡ್ತೀಯ?
ಏನು ಏನ್?
ಏನ್ ಮಾಡ್ತೀಯ?
ಅಯ್ಯೋ, ಆಯ್ತು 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 ಬಿಡು, ಆಯ್ತು.
Even you're different too, very, very different too.
ಏನ್ ಬ್ರೋ, ಯಾರು ಅವನು?
ಸುಮ್ಮನೆ ನಿಂತ್ಕೊಂಡಿದ್ರೆ ಬಂದು ಜ್ಯೂಸ್ ಎಲ್ಲ ಕೇಳ್ಕೊಂಡು ಏನ್ ನೀವು
ಏ ಆಯ್ತು, ತಮಾಷೆ ಮಾಡಿದೀರೋ,
ಕ್ಯಾಮ್ರಾ ಮುಂಚೆ ಅನ್ಬೇಕಲ್ಲ ನೀವು.
ಏನ್ ಸರ್ ತಮಾಷೆ?
ತಮಾಷೆ ಮಾಡಿದ್ದು.
ನಾವೇ ಬೇರೆ ಟೆನ್ಷನ್ ಅಲ್ಲಿ ಇದೀವಿ, ನೀನು ಏಯ್ ಸುಮ್ಮನೆ ನೀನ್ ಲೇ.
ಲೋಯ್ ಕ್ಯಾಮ್ರಾ ಅಂತ ಲೋ ಮಚ ಲೋಯ್
ಏ ಆಯ್ತು, ನಾನು ತಮಾಷೆ ಮಾಡಿದ್ದು. ಇಲ್ಲಿ ನೋಡಿ ಇಲ್ಲಿ.
ಏಯ್ ನೀವು ಈ ತರ ಎಲ್ಲ ಬಂದ್ ತಲೆ ಕೆಡ್ಸ್ಬೇಡಿ ಗುರು, ನಾವು ನಿಜವಾಗ್ಲೂ ತಲೆ ಕೆಟ್ಟೋಗ್ಬಿಡುತ್ತೆ. ನಾವೇ ಬೇರೆ ಟೆನ್ಷನ್ ಅಲ್ಲಿ ಇರ್ತೀವಿ, ನೀವು ಈ ತರ ಎಲ್ಲ ಬಂದ್
ಏ ಅದೆಲ್ಲ ಹೇಳ ಗುರು, ಬಾ ಇಲ್ಲಿ.
ಲೋಯ್ ಮುಂಚೆನೆ ಹೇಳೋದ್ ಬೇಡ ನೀವು.
ಇದೆಲ್ಲ ಗೊತ್ತಿಲ್ಲ, ಸುಮ್ಮನೆ ಎಲ್ಲ ಹೇಳೋದ್ ಬೇಡ.
ಏಯ್ ಇಲ್ಲಿ ಹೆಂಗ್ ಹೇಳಕ್ಕಾಗುತ್ತೆ ಹಂಗೆ? ಹಂಗೆ ಹೇಳಕ್ಕಾಗಲ್ಲ ನೋಡು, ಕಾಣಿಸ್ತಾ? ನಾನ್ ತಮಾಷೆ ಮಾಡಿದ್ದು.
ಏನ್ ಬ್ರೋ ಇದು?
ಏನ್ ಗುರು ತಮಾಷೆ ನಿಮ್ದು? ನಮ್ದೇ ಬೇರೆ ಟೆನ್ಷನ್ ಇರ್ತೀವಿ, ನೀವು ಬಂದ್
ಹೇಳ್ಬಿಟ್ಟು ಮಾಡಕ್ಕಾಗಲ್ಲಪ್ಪ ಆ ತರ, ಈ ತರ.
ಅದಕ್ಕಂತ ನಾವೇ ಬೇರೆ ಟೆನ್ಷನ್ ಇರ್ತೀವಿ ನೋಡಿ. ಸುಮ್ನೆ ಒಂದೇಟ್ ಹೊಡ್ಸ್ಕೊಂಡ್ರ ನನ್ನಿಂದ.
ಅಯ್ಯಪ್ಪ,
ಸುಮ್ನೆ ಇರಿ ಗುರು, ಆ ಥರ ಎಲ್ಲ ಮಾಡ್ಬೇಡಿ, ನಿಜವಾಗ್ಲೂ ಬೇಜಾರಾಗೋಯ್ತು ಗೊತ್ತಾ.
ಏನ್ ಬಿಸಿನಾ ಮೊಬೈಲಲ್ಲಿ? ಮೊಬೈಲಲ್ಲಿ ಬಿಸಿನಾ? ಏನಕ್ಕೆ ಏನಕ್ಕೆ ಎಲ್ಲ ಬೇಡ. ಅಲ್ಲಿ ಹೋಗಿ ಒಂದ್ ಜ್ಯೂಸ್ ತಗೊಬನ್ನಿ, ಅಲ್ಲಿ ಅಂಗಡಿಯಲ್ಲಿ
ಯಾವುದು
ಯಾವ್ದೋ ಒಂದು ತಗೊಬನ್ನಿ,
ಯಾವ್ದು ಹೇಳಿ ಸರ್?
ಯಾವ್ದೋ ಒಂದು ತಗೊಬನ್ನಿ ಕುಡಿಯೋಕೆ. ಜ್ಯೂಸ್ ಯಾವ್ದಿದ್ರೆ ಏನು, ಜ್ಯೂಸು ಒಂದ್ ನೀರು ತಗೊಬನ್ನಿ.
ಬನ್ನಿ ಹೋಗೋಣ,
ಯಾಕೆ ಯಾಕೆ
ಬನ್ನಿ ಹೋಗೋಣ ನೀವು ನಾವು.
100 ರೂಪಾಯಿ ಕೊಟ್ಟಿದ್ದೀನಿ, ಜ್ಯೂಸು ನೀರು ತಗೊಬನ್ನಿ ಹೋಗಿ. ಅಂಗಡಿ ನನಗೆ ಕೇಳಿದ್ರೆ ತಗೊಬನ್ನಿ ಹೋಗಿ.
ಗೊತ್ತಿಲ್ಲ ಸರ್. ಜ್ಯೂಸು ನೀರು.
A few minutes later.
ತಂದ್ರ? ಯಾವ ಖುಷಿಗೆ ತಂದ್ರಿ?
ಹಾಂ, ನೀವು ಹೇಳಿದ್ರಲ್ಲ ಸರ್,
ಯಾವ ಖುಷಿಗೆ ತಂದ್ರಿ? ಮತ್ತೆ ಇದು ಅರ್ಧೋಗಿರೋ ನೋಟು ನಾನು ಕೊಟ್ಟಿದ್ದು, ಮತ್ತೆ ಯಾರ ದುಡ್ಡಲ್ಲಿ ತಂದ್ರಿ?
ಹೋಗ್ತಾ ಇಲ್ಲ ಸರ್ ನನ್ನ ದುಡ್ಡಲ್ಲಿ.
ಏನ್ ಸರ್ ನೀವು ದೇವ್ರಂತ ಮನುಷ್ಯ ನೀವು.
ಏನು ಮಾಡ್ತೀರಾ ಸರ್? ಏನು ಮಾಡ್ತೀರಾ ಸರ್?
ಅನ್ಸರ್ ಅಲ್ಲಿ ನಮ್ ಕ್ಯಾಮ್ರಾ ಇದೆ, ನಾವು ತಮಾಷೆ ಮಾಡಿದ್ದು. ಇದೇನ್ ಸರ್ ಈ ತರ ನೀವು ನೋಡಿ ಅನ್ಸರ್ ಅವ್ರಿಗೆ ನಾವು ಆ ಹಾ
ಏನು ಮಾಡ್ತೀರಾ ಸರ್? ನಾವು ದುಡಿಯೋಕೆ ಬಂದಿರೋದು, ನಾವು ದುಡಿಯೋಕೆ ಬಂದಿರೋದು ನಾವು. ರೋಡಲ್ಲಿ ಸುಮ್ಮನೆ ಏನು ಮಾಡೋಕ್ಕಾಗಲ್ಲ, ಎಲ್ಲ ಬಿಟ್ಟು ಇಲ್ಲಿ ಬಂದಿರೋದು ನಾವು.
ಅರ್ಧಾಗಿರೋ ನೋಟ್ ಕೊಟ್ಟಿದೀನಿ ತಗೋಬನ್ನಿ ಅಂತ. ಪಾಪ ಅವ್ರ ದುಡ್ಡಲ್ಲಿ ನಮ್ಗೆ ತಂದ್ಕೊಟ್ಟವ್ರೆ. ಈ ತರಾನು ಇದಾರ ಸರ್?
ಏನು ಮಾಡ್ತೀರಾ ಸರ್?
ಹೇಳಿ.
ಕೊಡಿ ಇಲ್ಲಿ ಕೈ ಕೊಡಿ ಫಸ್ಟು. ಗ್ರೇಟ್ ಸರ್, ನಿಜವಾಗ್ಲೂ ನಿಮ್ಮಂಥವ್ರಿಂದಾನೇ ಮಾನ್ಯತೆ ಉಳ್ದಿರೋದು ಸರ್. ದಯವಿಟ್ಟು ನಮ್ಮೆಲ್ಲ ನೀವು ಏನು ಕೋಪ ಮಾಡ್ಕೋಬೇಡಿ ಸರ್. ನಾವು ತಮಾಷೆ ಮಾಡಿದ್ದು,
ಕೋಪ ಏನಿಲ್ಲ ಸರ್, ಕೋಪ ಏನಕ್ಕೆ?
ಇದು ನಮಗ್ ಬೇಡ. ನಾವು ನಮ್ ಕಡೆಯಿಂದ ಇಲ್ಲ, ಇದು ನೀವು ಇಟ್ಕೊಳ್ಳಿ, ಇಲ್ಲ ಇದು ನೀವು ಇಟ್ಕೊಳ್ಳಿ, ಇಲ್ಲ ಇಲ್ಲ ಇಲ್ಲ, ಅಯ್ಯೋ ಏನಕ್ಕೆ ನೋಡಿ, ನಮ್ ದುಡ್ಡು ನಾವು ನಮ್ ಕೊಟ್ಬಿಟ್ಟು ನಿಮ್ ದುಡ್ಡಲ್ಲಿ ನೀವು ತಂದು ಕೊಡ್ತಾ ಇದೀರಾ.
ಇಲ್ಲ ಸರ್, ನೀವು ತಗೊಳ್ಳಿ ಸರ್ ನೀವು.
Hands up to you sir, hats off to you. ಯಾರು ಮಾಡಕ್ ಸಾಧ್ಯ ಆಗಲ್ಲ.
ಯಪ್ಪ, ಹ್ಯಾಟ್ಸ್ ಆಫ್ ನಿಮ್ಗೆ ನಿಜವಾಗ್ಲು
ಏನಿಲ್ಲ ಬಿಡಿ ಸರ್, ನಾವು ಕರ್ತವ್ಯ ಅದು. ನೀವು ಹೇಳಿದ್ದೀರಾ ಆ ಥರ ಬಂದು, ಅದಕ್ಕೋಸ್ಕರ ನಾವು ಮಾಡಿದ್ದೀವಿ. ಇಲ್ಲ ಅಂದರೆ ಬೇರೆ ಇದರಲ್ಲಿ ನಾವು ಮಾತಾಡ್ಬೋದು.
ಸರ್. ಯಾರಾದ್ರೂ ಹೋಗಿ ತಗೊಂಡು, ಅಲ್ಲ ಯಾರಾದ್ರೂ ಇಲ್ಲಿ ನೋಡಿ ತಗೊಂಡು ಹೋಗ್ಬಿಟ್ಟು ಒಂದ್ ಜ್ಯೂಸ್ ತಗೋಬಾ ಅಂದ್ರೆ ಸುಮ್ನೆ ಬಿಡ್ತಾರಾ?
ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು. ನೀವು ಬಂದು ಮಾತಾಡಿದ್ರೆ ಹೆಂಗೆ ಅದು ಹೇಳಿ ಸರ್. ರೋಡಲ್ಲಿ ಏನೋ ಅದು ಸುಮ್ಮನೆ ಎಲ್ಲ ಬಿಟ್ಟು ನಾವು ಬಂದು ಮಾಡಿದ್ದು ನಾವು.
ಎಲ್ಲಿ ಸರ್ ಮನೆ?
ಇದು ಬೊಮ್ಮನಹಳ್ಳಿ.
ಬೊಮ್ಮನಹಳ್ಳಿ. ನಾವು ಬೊಮ್ಮನಹಳ್ಳಿನೇ.
ಹೌದಾ?
ಹಾ, ವಿರಾಟ್ ನಗರ.
ವಿರಾಟ್ ನಗರ ಮಸೀದಿ ಹತ್ರ ಇರೋದು ನಾವು.
ಹಾ, ಹೌದಾ ಸರ್? ಒಟ್ನಲ್ಲಿ ಬಿಡಿ, ನಾನು ಏನ್ ಹೇಳ್ಬೇಕು, ನನಗೆ ವರ್ಡೇ ಇಲ್ಲ ನಿಮ್ಮಂಥವ್ರಿಂದ ನಿಜವಾಗ್ಲು.
ಹಾಂ, ಈ ಥರ ಯಾರಿಗೆ ಮಜಾಕ್ ಮಾಡಿ ಹೋಗ್ಬಿಡಿ ಸರ್. ಈ ಥರ ಬಂದು
ಮಾಡಬಾರ್ದಲ್ಲ
ನಾವು ಯಾವತ್ತು ಟೆನ್ಷನಲ್ಲಿ ಇರ್ತೀವಿ ನಾವು, ಅದೇನಿಲ್ಲ ಸರ್, ಯಾವ ಟೆನ್ಷನಲ್ಲಿ ಇರ್ತೀವಿ ನಾವು.
ಸರ್, ದಯವಿಟ್ಟು ಕ್ಷಮಿಸಿ ಸರಿನಾ ಸರ್? ಒಂದು ಹಾಯ್ ಮಾಡಿ ಸರ್ ದಯವಿಟ್ಟು. ಅನ್ಸರ್ ಅಲ್ವಾ?
ಅನ್ಸರ್.
ಅನ್ಸರ್ ಅವ್ರಿಗೆ ಎಲ್ಲರೂ ನಮ್ಮ 7 ಕೋಟಿ ಕನ್ನಡಿಗರು ಅವ್ರಿಗೊಂದು ಆಶೀರ್ವಾದ ಮಾಡಿ, ಅವ್ರ ದುಡಿಮೆ ಆಗಲಿ. ಪಾಪ ಅವ್ರು ನಮಗೋಸ್ಕರ ಅವ್ರ ಸ್ವಂತ ದುಡ್ಡಲ್ಲಿ ತಂದ್ಕೊಟ್ಟವ್ರೆ. ನಿಜಾಗ್ಲೂ ಸರ್ ನನಗೆ ವರ್ಡೇ ಆಗ್ತಾ ಇಲ್ಲ ನನಗೆ ಇವತ್ತು.
ನಿಮ್ಮ ಹೆಸರು sir?
ನಾವು ಸುದೀಪ ಅಂತ, Channel Tharle Nanmaklu sir.
Channel sir? Okay, ಯೂಟ್ಯೂಬಾ?
ಹ್ಞೂ ಸರ್. ಸರ್ ಇದು ನೀವು ಕುಡೀರಿ.
ತಗೊಳ್ಳಿ ಸರ್.
ಇಲ್ಲ ಇಲ್ಲ, ನಾ ಪೇ ಮಾಡ್ತೀನಿ ಬನ್ನಿ.
ಇಲ್ಲ ಇಲ್ಲ, ಬನ್ನಿ ಸರ್.
ಮಲ್ಲಿಗ ಇದು ಇಲ್ಲ ಇಲ್ಲ ಇರಿ ಬನ್ನಿ ಒಂದು ನಿಮಿಷ. ಅಣ್ಣ ಒಂದು ರೌಂಡ್ ಕೊಡಿ ಅಣ್ಣ,
ಹೌದಾ?
ಒಂದು ರೌಂಡು, ಒಂದು ರೌಂಡ್ ಓಡ್ಸಕ್ಕೆ.
ವರ್ಷಕ್ಕ
ಹಾ, ಓಡ್ಸಕ್ಕೆ ಒಂದು ರೌಂಡ್ ಕೊಡ್ತೀರಾ?
ಇವಾಗ ಬೇಡ, ರಾತ್ರಿ ಡಿಪೋಕ್ ಬಾ, ಡಿಪೋ ಫೋನ್ ಮಾಡ್ತಿರ್ತೀನಿ, ಅವ್ರು ಕೊಡ್ತೀನಿ.
ಹಾ, ಡಿಪೋ ನಂಬರು 34.
34 ರೊಕ್ಕ ಯಾಕೆ ಕೊಟ್ಟೆ?
ಅದೇ ಒಂದು ರೌಂಡು ಆಗಲ್ವಾ?
ಇಲ್ಲಿ ಕೊಡಕ್ಕಾಗಲ್ಲ.
ಇಟ್ಕೊಳ್ಳಿ, ಏ ಇಟ್ಕೊಳ್ಳಿ ಅಣ್ಣ, ಅಣ್ಣ ಇಟ್ಕೊಳ್ಳಿ.
ಯಾರಲ್ಲ
ಇಲ್ಲ ಅಟ್ಲೀಸ್ಟ್ ಒಂದ್ ರೌಂಡ್ ಕೊಡಕ್ಕೆ ನೀವು ಇದು ಮಾಡಿಲ್ಲಲ್ಲ, ನನಗೆ ಬಹಳ ಬೇಜಾರಾಗ್ತದೆ.
ಕಾಪಿಗೆ
ಒಂದ್ ರೌಂಡ್ ಕೊಟ್ಟಿಲ್ಲ ನೀವು.
ಇಬ್ರು ಬಂದ್ರೆ ಕೊಡ್ತೀನಿ, ಆಗದವ್ರು ಇರ್ತಾರೆ, ಆಗದವ್ರು
ಯಾವ ಬಸ್ ಅವ್ರು ಕೇಳಿದ್ರು ಕೊಟ್ಟಿಲ್ಲ. ಆವತ್ ನೋಡಿದ್ರೆ ಒಂದ್ ಬಸ್ಸಲ್ಲಿ ಲಾಕ್ ಮಾಡ್ಕೊಂಡು ಕರ್ಕೊಂಡು ಹೋಗ್ಬಿಟ್ರು ನನ್ಗೆ. ಒಂದೇ ಒಂದ್ ರೌಂಡ್ ಕೊಡಿ ಅಣ್ಣ.
ಟೈಮ್ ಆಗಿತ್ತು.
ಟೈಮ್ ಆಯ್ತಾ? ಯಾವಾಗ ಕೊಡ್ತೀರಾ?
ಇಲ್ಲಿ ಎಲ್ಲಿ ಕೊಡಕ್ಕಾಗಲ್ಲ, ಲಾಂಗ್ ಹೋಗ್ತಾವಲ್ಲ ಅವ್ರು, ಅವ್ರಿಗೆ
ಹಾ ಮತ್ತೆ ಹಾ ಲಾಂಗ್ ಹೋದ್ರೆ ಕೊಡ್ತೀರಾ?
ಅನ್ನೋದು ಚೆನ್ನಾಗಿರ್ಬೇಕು. ನಮ್ಮ ಗಾಡಿ ಲಾಂಗ್ ಹೋಗಂಗಿಲ್ಲ, KSRTC.
ಹಾ ಯಾವ್ರು ಯಾವ್ರು?
ಅಲ್ಲಿ ಒಂದು ನೀರ್ ಬಾಟ್ಲ್ ತಗೋ ಕುಡಿಯಕ್ಕೆ, ನೀರ್ ಬಾಟ್ಲು.
ನಾನ್ ತರ್ಬೇಕಾ?
ಹಾ, ಮತ್ತೆ ಯಾಕೆ ಕುಡಿಯಕ್ಕೆ ನೀರ್ ಬಾಟ್ಲ್ ತಗೋಬಾ ಅಂದೆ.
ಹೋಗಲ್ಲ ನೋಟಿದು.
ಹೋಗಿಲ್ಲ ಅಂದ್ರೆ ತಗೋಬರ್ಬೇಕು. ನಿನ್ ಕಾಸು ತಗೊಂಡು ಹಾಕೊಂಡ್ ತಗೋಬಾ, ಕುಡಿಯಕ್ ತಗೋಬಾ.
ಯಾಕಣ? ಅಲ್ಲ ಕಾಸಲ್ಲಿ
ಅಣ್ಣ ಆರ್ಡರ್ ಮಾಡ್ತಾ ಇಲ್ವಾ?
ಅಲ್ಲ ಅಲ್ಲ ಕಾಸು ಕೊಟ್ಟಿಲ್ಲಲ್ಲ.
ಅಲ್ಲಿ ನಿನ್ನ ಹತ್ರನೇ ಹಾಕೊಂಡ್ ತಗೋಬಾ. ಒಂದು ಜ್ಯೂಸು ಮತ್ತೆ ಒಂದು ಲೀಟರ್ ನೀರ್ ತಗೋಬಾ ಬೇಗ.
ಅಲ್ಲ ಏನಕ್ಕೆ ಅಂತ ಅನ್ಬಿಟ್ಟು.
ಜ್ಯೂಸ್ ಏನಕ್ಕೆ ಕುಡಿತಾರೆ?
ಅಲ್ಲಮ್ಮ, ನಾನ್ ಏನಕ್ಕೆ ತರ್ಲಿ?
ಜ್ಯೂಸ್ ಏನಕ್ಕೆ ಕುಡಿತಾರೆ?
ಸರಿ, ನಾನ್ ಏನಕ್ಕೆ ತರ್ಲಿ?
ನೀರ್ ಏನಕ್ಕೆ ಕುಡಿತಾರೆ?
ನಾನ್ ಏನಕ್ಕೆ ತರ್ಲಿ?
ಗುಟ್ಕಾ ಏನಕ್ಕೆ ಹಾಕ್ತಾ ಇದ್ದೀರಾ?
ಈಗ ನಾನೇ ಸಾಲ ಹಾಕ್ತಾರದು.
ಸಾಲ ಸಾಲ ಮಾಡಿ ತುಪ್ಪ ತಿನ್ಬೇಕಾ?
ಹಾ ಅಲ್ಲಲ್ಲ, ಈಗ ಜ್ಯೂಸು ನಾನ್ ಏನಕ್ಕೆ ತರ್ಲಿ ಅಂತ ಅಂದ್ಬಿಟ್ಟು.
ತರ್ಬೇಕು.
ಏಕೆ?
ಯಾಕೆ ಗೀಕೆಲ್ಲ ಆಮೇಲೆ.
ಅಲ್ಲಮ್ಮ, ಏನಕ್ಕೆ ತರ್ಬೇಕು?
ಕುಡಿಯೋಕೆ ಬೇಗ. ಇನ್ನೂ ತಂದಿಲ್ವಾ?
ಅಲ್ಲ, ಈ ನೋಟ್ ಹೋಗುತ್ತೆ ನಮ್ಮ ಇದು.
ಏನೋ ಮಾಡಿ ಬೇಗ ತಗೋಬರ್ಬೇಕು. ಯಾಕೆ ಗೀಕೆಲ್ಲ ತಗೋಬರ್ಬೇಕು.
ಇರಮ್ಮ, ದುಡ್ಡಿಲ್ಲ, ದುಡ್ಡು ತರಿಸ್ತೀವಿ ಇರಮ್ಮ.
ಯಾರ ಹತ್ರ?
ಹುಡುಗನ ಹತ್ರ ತರಿಸ್ತೀವಿ ಇರಮ್ಮ. ದುಡ್ಡಿಲ್ಲ ಇರಮ್ಮ, ತರಿಸ್ತೀನಿ. ದುಡ್ಡಿಲ್ಲ ಇರೋ, ತರಿಸ್ತೀನಿ. ದುಡ್ಡಿಲ್ಲಕ್ಕೆ ಹೇಳ್ತಾರ ತಾನೆ. ನಾನೇ ಸಾಲ ತಗೊಂತ ಅಲ್ಲಿ.
ಹಲೋ,
ಹಾ ಹೇಳಮ್ಮ, ಹೇಳಮ್ಮ.
ಇಲ್ಲಿ ನೋಡಿ, ನನ್ನ ನೋಡ್ಬೇಕಿಲ್ಲಿ.
ನಮ್ದು ದೇವ್ರ ಚಿಕ್ಕಣಿದೆ, ಹೇಳಮ್ಮ.
ನೀವು ದೇವ್ರ ಚಿಕ್ಕನಳ್ಳಿ ಆಗಿ ದೇವ್ರ ಹತ್ರನೂ ಇರಿ.
ಹಾ
ಗುಟ್ಕಾ ತಗೋರಕ್ಕೆ ಸಾಲ ಮಾಡೋದು ದುಡ್ಡು ಇರುತ್ತೆ.
ಹ್ಮ್
ಒಬ್ರು ನೀರ್ ತಗೊಳಕ್ಕೆ ನಿಮ್ಮ ಸಾಲ ಮಾಡಕ್ಕಾಗಲ್ವಾ?
ಹ್ಮ್
ಅಲ್ವಾ ಅಲ್ವಾ?
ನೀರ್ ಕೊಟ್ಟೆ ಬರಲ್ಲ ಅಲ್ಲಿ. ದುಡ್ಡು ಮೇಲೆ ಹೆಂಗ್ ತರ್ಲಿ ಅಂತ ಅಂದ್ಬಿಟ್ಟು.
ಬೇಗ ಬೇಗ. ಹಲೋ, ಏನು ತಗೊಬನ್ನಿ.
ಏನಮ್ಮ? ಇರಮ್ಮ, ಏಕೆ?
ಏ ಏನ್ ಯಾಕೆ ಕಾಸು ಕೊಟ್ಟಿಲ್ಲ?
ಆ ಯಾಕಾಸು?
ತಗೋಬರ್ಬೇಕಂದ್ರೆ ತಗೋಬರ್ಬೇಕು.
ಯಾಕಾಸು?
ಅದು ಕಾಸು ಕೊಟ್ಟಿಲ್ಲ.
ಅಲ್ಲಮ್ಮ, ಯಾಕಾಸು?
ಯಾವ ಕಾಸು ಅಲ್ಲಮ್ಮ, ಈಗ ಕಾಸು ಕೊಟ್ಟಿಲ್ವಾ?
ಇರಮ್ಮ, ಅರ್ಧೋಯ್ತು, ನೋಟ್ ಹೋಗಲ್ಲ ಇದು.
ಬೇಗ ತಗೋಬರ್ಬೇಕು. ಏನ್ ಮಾಡ್ಕೋತೀಯ ಇಲ್ಲಂದ್ರೆ?
ಏಕೆ ಯಾಕೆ ಯಾಕೆ ತರ್ಬೇಕು ಅಂದ್ಬಿಟ್ಟು?
ಏನ್ ಮಾಡ್ಕೋತೀಯ? ಯಾಕೆ ನೀನ್ ತರ್ಬೇಕು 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 ಅಂದ್ರೆ ತರ್ಬೇಕು,
ಯಾಕೆ ತರ್ಬೇಕು? ಯಾಕೆ ತರ್ಬೇಕು? ನೋಡ್ಗುರು, ಸುಮ್ನೆ ಇದ್ ಮಾಡ್ಬೇಡ. ಏನಕ್ಕೆ ತರ್ಬೇಕು?
ತರ್ಬೇಕು ಅಂದ್ರೆ ತರ್ಬೇಕು ತರ್ಬೇಕು.
ಏನಕ್ಕೆ ತರ್ಬೇಕು? ಕಾಸು ಹೋಗಲ್ಲ, ಕಾಸು ತರಲ್ಲ.
ಅಣ್ಣ ಆರ್ಡರ್ ಮಾಡ್ತಾ ಇಲ್ವಾ?
ಗುರು, ಕಾಸು ಹೋಗಲ್ಲ, ತರಲ್ಲ.
ಹಾ, ನನಗ್ ಗೊತ್ತಿಲ್ಲ. ನೀನ್ ಸಾಲ ಮಾಡಿ ಇದೆಲ್ಲ ತಿನ್ನಕ್ಕಾಗುತ್ತೆ, ಸಾಲ ಮಾಡಿ ನನಗೆ ನೀರ್ ತರಕ್ಕಾಗಲ್ಲ.
ಗುರು ಹೇಳ್ ಕೇಳು ಗುರು, ಏನಕ್ಕೆ ಏನಕ್ಕೆ ತರ್ಬೇಕು?
ಅವೆಲ್ಲ ಇಲ್ಲಪ್ಪ, ಕೊಡ್, ತರ್ಬೇಕೀಗ ಅಷ್ಟೇ. ತರ್ಬೇಕು, ತಿನ್ನಕ್ಕೆ ಕುಡಿಯಕ್ಕೆ ಅವೆಲ್ಲ ಇಲ್ಲಪ್ಪ, ತರ್ಬೇಕು.
ಇರುಗುರು, 10 ನಿಮಿಷ.
ನೀನ್ ತಗೋ ಬೇಗ, ನಾನು ಕೂತಿರ್ತೀನಿ, ಅಲ್ಲಿ ಕೂತಿರ್ತೀನಿ.
ತರಕ್ಕಾಗಲ್ಲ ಗುರು, ತರಕ್ಕಾಗಲ್ಲ ಗುರು.
ಓ ಹಲೋ, ಏನ್ ಹೆಸರು?
ಏಕೆ ಏಕೆ ಹರೀಶ್
ರಾಜಶೇಖರ? ಚಂದ್ರಶೇಖರ್? ಹರಿ, ಕೂತಿರ್ತೀನಿ, ಬೇಗ ತಗೋಬಾ.
ಇರುಗುರು, ಏನ್ ಹೇಳು?
ಏ ಏನಪ್ಪ ಇವಾಗ? ಏನ್ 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 ಇವಾಗ?
ಏನಕ್ಕೆ ತರ್ಬೇಕು?
ಈಗ ನೀನ್ ತರಲ್ವಾ?
ಏನಕ್ಕೆ ತರ್ಬೇಕು?
ಯಾಕೆ ತರಲ್ಲ?
ಸರಿ, ಏನಕ್ಕೆ ತರ್ಬೇಕು ಹೇಳು, ಏನಕ್ಕೆ ತರ್ಬೇಕು?
ತರ್ಬೇಕು ತರ್ಬೇಕು.
ಇರ್ಗುರು, ದುಡ್ಡಿಲ್ಲ, ದುಡ್ಡಿಲ್ಲ ಇರ್ಗುರು.
ಏನಕ್ಕೆ ತರಲ್ಲ? ದುಡ್ಡಿಲ್ಲ? ಇದ್ಯಾಕೆ ಹಿಂಗಡೆ ಹಿಂಗಡೆ ಹಿಂಗ್ ತಿರ್ತಾ ಇದೀಯಾ?
ಏನಕ್ಕೆ ತರ್ಬೇಕು ಹೇಳು ಓಲಿ.
ಮತ್ತೆ ಅವರೆಲ್ಲ ನೋಡ್ತಾರಲ್ಲ, ತಂದ್ಕೊಡ್ಬೇಕು ತಾನೆ?
ಯಾರು ನೋಡ್ತಾರಲ್ಲ?
ಅವರೆಲ್ಲ ನೋಡ್ತಾವ್ರೆ.
ಅವ್ರು ನೋಡಿದ್ರೇನಂತೆ?
7 ಕೋಟಿ ಕನ್ನಡಿಗರು ನೋಡಿದ್ರು ತಂದ್ಕೊಡ್ಬೇಕು.
ತೆಗಿ ಗುರು, ನೀನು ತೆಗಿ ಕೈ.
ಏನ್ನ?
ಕೈ ತೆಗಿ.
ನಾನು ತರ್ತೀಯ ಇಲ್ಲ ಈಗ?
ಕೈ ತೆಗಿ ಅಂದೆ. ಕೈ ತೆಗಿ.
ತರ್ತೀಯ ಇಲ್ಲ?
ಕೈ ತೆಗಿ. ಓ ಮಿಷಿನ್. ಕೈ ತೆಗಿ. ಓ ಮಿಷಿನ್.
ಮಿಷಿನು ಕಿವಿಯಲ್ಲಿ ಮಿಷಿನ್ ಹಾಕಿಲ್ಲ ಅಲ್ಲ?
ಹಾ. ಸುಮ್ಮನೆ ಬೆಳಗ್ಗೆ ರೋದ್ನೆ ಕೊಡ್ಬೇಡ, ತಗೊಂಡ್ ಹೋಯ್ತಾ ಇರು.
ಈ ಬೆರಳೆಲ್ಲ ತೆಗಿಬಾರ್ದು.
ತೆಗಿ ಕೈ ತಳೋದು.
ಈಗ ನಾನ್ ತರ್ಲಾ?
ಏಯ್,
ನಾನ್ ತರ್ಲಾ? ನಾನ್ ತರ್ಲಾ? ನಾನ್ ತರ್ಲಾ?
ಅತಿ ಓವರ್ ಆಗಾಡಿದ್ರೆ ಬೇಡ, ತಾಳ್ಮೆ ಕಳ್ಕೊಳ್ತೀಯ. ಸುಮ್ಮನೆ ಹೋಯ್ತಾ ಇರು.
ಏನಕ್ಕೆ? ಏನಾಗುತ್ತೆ? ಏನಾಗುತ್ತೆ?
ಹೋಯ್ತಾರೆ ಯಾ ಹೋಯ್ತಾರ ಮಿಷಿನ್.
ಏನಾಗುತ್ತೆ? ತರಲ್ವಾ ನೀನು?
ಒಂದ್ ಟೈಮ್ ಎರಡು ಟೈಮ್ ಅಷ್ಟೇ.
ನೀನ್ ತರಲ್ವಾ? ಆಯ್ತು ಬನ್ನಿ, ಒಂದ್ ನಿಮಿಷ ಬನ್ನಿ, ಒಂದ್ ನಿಮಿಷ ಬನ್ನಿ.
ಏಯ್ ಹೋಗಲ್ಲ.
ನಾವು ನಮ್ಮ ಚಾನಲ್ ಇದೆ ಯೂಟ್ಯೂಬಲ್ಲಿ, Tharle Nanmaklu ಅಂತ ತಮಾಷೆ ಮಾಡಿದ್ದು. ಬನ್ನಿ ಅಣ್ಣ, ದೇವ್ರಸಿ ಇಲ್ಲಿ ಈ ಕಡೆ ಬನ್ನಿ, ಇಲ್ಲಿ ತೋರಿಸಿ.
ಬಿಡು ಕೈಯೇ
ನಮ್ ಚಾನಲ್ ಇದೆ ಅಣ್ಣ.
ಬಿಡ್ಗುರು.
ಸರಿ, ಈ ಕಡೆ ಬನ್ನಿ, ಹೋಗ್ಲಿ. ಇಲ್ಲಿ ನೋಡಿ, ಒಂದ್ ಹಾಯ್ ಮಾಡಿ, ತಮಾಷೆ ಮಾಡಿದ್ದು ನಮಗೋಸ್ಕರ.
ಗುರು ಹೋಲೆ.
ಅವನ Tharle Nanmaklu ಅಂತ ಇದೆ ನೋಡಿ.
ಕಮ್ಮಿ ಮಾಡೋದು ನೋಡೋದು.
ಸರಿ ಸರ್.